Hi hello, welcome back to the channel. ಇವತ್ತು ಹಳ್ಳಿ ಸ್ಟೈಲಲ್ಲಿ ಬೆರಕೆ ಸೊಪ್ಪು ಮತ್ತು ಅಲಸಂದೆ ಕಾಳು ಉಪ್ಸಾರು ಮಾಡ್ತೀನಿ. ಯಾವ ರೀತಿ ಮಾಡೋಣ ಅಂತ ನೋಡೋಣ ಬನ್ನಿ.
ಇದು ತೆಂಗಿನಕಾಯಿ ತುರಿ, ಇದು ಅಲಸಂದೆ ಕಾಳು ತೋಟದ್ದೇನೆ. ಇದು ಉಪ್ಸಾರು ಖಾರ ಆ್ಯಕ್ಚುಲಿ ಇತ್ತು, ಮಾಡ್ಕೊಬೇಕಿತ್ತು, ಬಟ್ ಟೈಮ್ ಇಲ್ಲ. ಅದಕ್ಕೆ ನೆಕ್ಸ್ಟ್ ವೀಡಿಯೋ ಮಾಡಬೇಕಂದ್ರೆ ಹೇಳ್ತೀನಿ ಯಾವ ಥರ ಮಾಡೋದು ಅಂತ. ಇದು ಎಣ್ಣೆ, ಇದು ಒಗ್ಗರಣೆಗೆ, ಇದು ಪಲ್ಯ ಒಗ್ಗರಣೆಗೆ ಮೆಣಸಿನ್ಕಾಯಿ, ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಇದು ಬೆರಕೆ ಸೊಪ್ಪು ಅಂತ ತೋಟದಲ್ಲಿ ಬೇಲಿಲೆಲ್ಲ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ಆರೋಗ್ಯಕ್ಕೆ ಒಳ್ಳೆಯದು, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ಥರ ಇದೆ ಸೊಪ್ಪಿದು. ಇದನ್ನ ಹಾಕಿ ಮಾಡ್ತಿದ್ದೀನಿ ಇವತ್ತು. ಬನ್ನಿ ಯಾವ ಥರ ಮಾಡೋಣ ಅಂತ ನೋಡೋಣ. ಫಸ್ಟು ಸ್ಟವ್ ಆನ್ ಮಾಡ್ಕೊತೀನಿ. ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರು ಹಾಕೋಣ. ಇದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ನೀಟಾಗಿ ಕ್ಲೀನ್ ಮಾಡಿ. ಇದು ಒಂದು ಕಪ್ ಇದೆ, ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕೋಣ. ಕ್ಲೋಸ್ ಮಾಡಿಬಿಟ್ಟು ಒಂದು 2 ವಿಷಲ್ ಹಾಕ್ಸ್ಕೊಳ್ಳೋಣ. ಹೀಗಾಗಿದೆ, ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇದು ಇವಾಗ ಆಗಿದೆ, ಬೆಂದಿದೆ ಕಾಳು. ಇದಕ್ಕೆ ಸ್ವಲ್ಪ ಈ ಉಪ್ಸಾರು ಖಾರ ಇದೆಯಲ್ಲ, ಇದನ್ನೊಂದು ಸ್ಪೂನ್ ಹಾಕೋಣ. ಯಾಕಂದರೆ ಅಲ್ಲೇ ಆಗಲೇ ರೆಡಿ ಮಾಡಿಕೊಂಡ್ರೆ ಅದ್ರದ್ದು ನೀರು ಬರುತ್ತೆ, ಅದನ್ನು ಹಾಕೊಬೋದು. ಇವಾಗ ನಾನು ಎಮರ್ಜೆನ್ಸಿ ಮಾಡ್ಕೊತಿದ್ದೀನಿ, ಅದರಿಂದ ಹಾಕಿಲ್ಲ. ಇದಕ್ಕೆ ಉಪ್ಪು ಹಾಕೊಂಡ್ಬಿಡೋಣ. ಹಾಕ್ಕೊಂಡು ಇವಾಗ ಈ ಸೊಪ್ಪನ್ನು ಬೇಯಿಸ್ಕೊಳ್ಳೋಕೆ ಇದನ್ನು ಒಳಗಡೆ ಹಾಕೋಣ. ಇದೊಂದು 10 ನಿಮಿಷ ಬೇಯಲಿ. ಇದು ಇವಾಗ ಬೆಂದಿದೆ. ಇದನ್ನು ಈ ಥರ ತೂತು ಬೋಸಿಗೆ ಒಂದು ಪಾತ್ರೆ ಇಟ್ಕೊಂಡು ಇದನ್ನು ಸೋದಿಸ್ಕೊಳ್ಳೋಣ. ಇದು ಪಲ್ಯ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ಇಟ್ಕೊಂಡು ಬಿಸಿ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ಎಣ್ಣೆ ಹಾಕೋಣ. ಯಾವುದೇ ಸ್ಕಿಪ್ ಮಾಡದೆ ಸಾಸಿವೆ ಇಡೋದು. ಸಾಸಿವೆ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಉಪ್ಪು, ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಇದನ್ನು. ಇದು ಈರುಳ್ಳಿ ಫ್ರೈ ಆಗಿದೆ. ಇವಾಗ ಸೋಸ್ಕೊಂಡಿರ್ತೀವಲ್ಲ, ಇದನ್ನು ಸೊಪ್ಪನ್ನು ಹಾಕೊಬೇಕು ಇದಕ್ಕೆ.
ಇದು ಉಪ್ಸಾರು ರೆಡಿಯಾಗಿದೆ. ಒಂದು ಸೈಡ್ ಇಟ್ಕೊಳ್ಳೋಣ. ಈ ಪಲ್ಯನ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದರಲ್ಲಿರೋ ನೀರೆಲ್ಲ ಡ್ರೈ ಆಗೋ ತನಕ ಫ್ರೈ ಮಾಡ್ಕೊಬೇಕು. ಈಗ ಇದಕ್ಕೆ ತೆಂಗಿನಕಾಯಿ ತುರಿ ಹಾಕೋಣ. ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಈಗ ಇದು ಫ್ರೈ ಆಗಿದೆ. ಸ್ಟವ್ ಆಫ್ ಮಾಡೋಣ. ಒಂದು ಬೌಲ್ಗೆ ಸರ್ವ್ ಮಾಡ್ಕೊತೀನಿ.
ಬೆರಕೆ ಸೊಪ್ಪು ಮತ್ತು ಅಲಸಂದೆ ಕಾಳು ಉಪ್ಸಾರು ರೆಡಿಯಾಗಿದೆ. ಮುದ್ದೆ ಜೊತೆಗಂತೂ ಪರ್ಫೆಕ್ಟ್ ಕಾಂಬಿನೇಷನ್, ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆ ಸಿಗ್ತೀನಿ. Thank you.